ಸಂಡೂರು ತಾಲೂಕು ನರಸಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದುಕಲಪೆಂಟೆ ಗ್ರಾಮದ ಅನತಿ ದೂರದಲ್ಲಿರುವ BMM ಕಂಪನಿಯ RIPL ಪ್ರದೇಶದಲ್ಲಿ ಇಂದು ಮುಂಜಾನೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಅವಘಡ ಸಂಭವಿಸಿದೆ.
ಇನ್ನು ಇದಕ್ಕಿನ್ನ ದೊಡ್ಡ ಮಟ್ಟದಾಗ ಉರ್ತೈತೆ ಬೆಂಕಿ. ವಿಡಿಯೋಸ್ ಅದಾವ ಅವು ಬೇರೆ. ನಮ್ಮ ಮುದುಕಲ್ ಪೆಂಟೆಗೆ ರಂಜಿತ್ಪುರದಾಗ ಕಂಡತೆ ಅದ್ರ ಬೆಂಕಿ. ಮ್ಯಾಲೆ ಚಿಮ್ಮಿ ಐತಲ್ಲ, ಚಿಮ್ಮಿ ಲೆವೆಲ್ ತಕನ ಬೆಂಕಿ ಉರ್ತೈತೆ. ಅದರಲ್ಲಿ ಜನ ಏನಾಗ್ಯಾರ ಗೊತ್ತಿಲ್ಲ. ಅಷ್ಟು ಮಟ್ಟಿಗೆ ಇನ್ನೂ ಏನು ಮೆಸೇಜ್ ಬಂದಿಲ್ಲ ಅದು ಹೊರಗಡೆ.
ಈ ಘಟನೆಯಲ್ಲಿ ವಿಠಲ್ ನಗರ ಗ್ರಾಮದ 27 ವರ್ಷದ ತಿಪ್ಪೇಸ್ವಾಮಿ ಎಂಬ ಯುವಕನಿಗೆ ತೀವ್ರ ಗಾಯಗಳಾಗಿವೆ. ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಸೇರಿದ ತಿಪ್ಪೇಸ್ವಾಮಿ ಕಳೆದ 2 ವರ್ಷಗಳಿಂದ RIPLನಲ್ಲಿ ವೆಲ್ಡರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಎಂದು ತಿಳಿದು ಬಂದಿದೆ. ಬೆಳಗಿನ ವೇಳೆ ಇದ್ದಕ್ಕಿದ್ದಂತೆ ಕಾರ್ಖಾನೆಯೊಳಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿದ್ದು, ಬೆಂಕಿಯಿಂದ ತಿಪ್ಪೇಸ್ವಾಮಿ ಗಂಭೀರವಾಗಿ ಸುಟ್ಟು ಗಾಯಗಳಾಗಿವೆ. ತಕ್ಷಣವೇ ಸಹೋದ್ಯೋಗಿಗಳು ಮತ್ತು ಸ್ಥಳೀಯರು ಸೇರಿ ಅವನನ್ನ ರಕ್ಷಿಸಿ ತೋರಣಗಲ್ಲಿನ ಜಿಂದಾಲ್ ಸಂಜೀವಿನಿ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಸ್ಥಳಕ್ಕೆ ಸಂಡೂರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಧಾವಿಸಿ ಬೆಂಕಿಯನ್ನ ನಂದಿಸಲು ಯಶಸ್ವಿಯಾಗಿದ್ದಾರೆ. ಅವರ ತ್ವರಿತ ಕ್ರಮದಿಂದ ಹೆಚ್ಚಿನ ಅನಾಹುತಗಳು ತಪ್ಪಿದವು. ಬೆಂಕಿ ಅವಘಡದ ನಿಖರ ಕಾರಣ ತಿಳಿದು ಬರಬೇಕಿದೆ. ಪೊಲೀಸರು ಮತ್ತು ಕಂಪನಿ ಅಧಿಕಾರಿಗಳು ಘಟನಾ ಸ್ಥಳವನ್ನ ಪರಿಶೀಲನೆ ನಡೆಸಿದ್ದಾರೆ.
ಸರ್, ತಮ್ಮ ಹೆಸರು ಹೇಳಿ ಸರ್.
ಸರ್, ನನ್ನ ಹೆಸರು ಬಂದುಬಿಟ್ಟು ಮಂಜುನಾಥ್ ಅಂತ. ಫೈರ್ ಸ್ಟೇಷನ್ ಆಫೀಸರ್ ಆಗಿ ಕರ್ತವ್ಯ ನಿರ್ವಹಿಸ್ತಿದ್ದೀನಿ ನಾನು ಸಂಡೂರು ಅಗ್ನಿಶಾಮಕ ಠಾಣೆಯಲ್ಲಿ, ಸರಿನಾ?
ಈ ರಣಜಿತ್ಪುರದಲ್ಲಿ ಫಾಂಜರನ್ ಫ್ಯಾಕ್ಟ್ರಿಗೆ ಬೆಂಕಿ ಬಿದ್ದಿದೆ ಅಂತಂದೇಳಿ ಮಾಹಿತಿ ಬಂದಿದೆ ಸರ್. ತಮಗೆ ಎಷ್ಟೊತ್ತಿಗೆ ದೂರವಾಣಿ
ಸರ್, ನೋಡಿ ಸರ್, ನನಗೆ ನನ್ನ ಮಾಹಿತಿ ಪ್ರಕಾರ, ನಮ್ಮ ಒಂದು ದಾಖಲಾತಿ ಪ್ರಕಾರ ನನಗೆ ಕರೆಕ್ಟ್ ಟೈಮ್ ಒಂದು 11:56ಕ್ಕೆ ನನಗೆ ಕಾಲ್ ಬಂದಿದೆ.
ಹಾಂ ಸರ್.
11:56ಕ್ಕೆ ಕಾಲ್ ಬಂದಿದೆ. ನಮ್ಮ ಟರ್ನ್ಔಟ್ 11:50 ಟರ್ನ್ಔಟ್ ಆಗುತ್ತೆ. ಇಲ್ಲಿ ಏನಾಗಿತ್ತು, ಅಲ್ಲಿ ನಾನು ತಕ್ಷಣ ಅಲ್ಲಿ ಹೋದಾಗ ನಮ್ಗೆ ಏನಾಗಿತ್ತಪ್ಪ ಅಂತಂದರೆ, Ranjitpura Infrastructure Private Limited, Ranjitpura village ಅಂತ ಅಲ್ಲಿ ಒಂದು ಪ್ಲಾಂಟ್ ಇದೆ. ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ಆ ಪ್ಲಾಂಟಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಯಾವ ಪ್ಲಾಂಟಪ್ಪ ಅಂತಂದ್ರೆ, ಅದು ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸ್ಪಾಂಜ್ ಐರನ್ ಡಿವಿಷನ್ ಪ್ಲಾಂಟ್ ಅಂತ ಅಲ್ಲಿ ಒಂದು ಪ್ಲಾಂಟ್ ಇದೆ. ಮಿನಿಮಮ್ ಅವರು ಹೇಳಿದ್ದಾರೆ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ಲಿಂದ ಆಗಿದೆ. ನಾವು ನೋಡಿದ ತಕ್ಷಣ ಏನಾಗಿತ್ತಪ್ಪ ಅಂತಂದರೆ, ಅಲ್ಲಿ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ಲಿಂದ ಏನಾಗಿತ್ತು, ಆ ಪ್ಲಾಂಟಿಗೆ ಬೆಂಕಿ ಆಗಿತ್ತು. ಮತ್ತು ನಾವು ಏನು ಮಾಡಿದ್ವಿ, ಅದನ್ನೆಲ್ಲ ಸಂಪೂರ್ಣವಾಗಿ ಬೆಂಕಿ ನಂದಿಸಿದ್ವಿ ಕೂಡ. ಆಮೇಲೆ ಅದರ ಜೊತೆಗೂ ಕೂಡ ನಾವು NMDC vehicle ಕೂಡ ನಾವು ಏನು ಮಾಡಿದ್ವಿ, ತರಿಸಿದ್ವಿ ಕೂಡ ಅಲ್ಲಿ. ಯಾಕಪ್ಪ ಅಂದ್ರೆ ಮತ್ತೆ ಅದು ದೊಡ್ಡ ಪ್ರಮಾಣದ ಬೆಂಕಿ ಆಗಬಾರ್ದು ಅನ್ನೋದಕ್ಕೆ ಒಂದು ಅನಾಹುತ ತಪ್ಪಿಸಿದ್ವಿ ಕೂಡ ಅಲ್ಲಿ ನಾವು.
ಸರ್, ಪ್ರಾಥಮಿಕವಾಗಿ ತಮಗೆ ಅಲ್ಲಿ ಸ್ಪಾಟಲ್ಲಿ ತಿಳಿದಂಗೆ ಯಾವ್ದ್ರಿಂದ ಅವಘಡ ನಡೆದಿರ್ಬೋದು ಅಂತ ಹೇಳ್ತೀರಿ ಸರ್?
ಹಾಂ ಸರ್. ಸರ್, ಅಲ್ಲಿ ನಾನು ಅಲ್ಲಿ ಫಸ್ಟು ತಕ್ಷಣ ಇಲ್ಲಿ ಹೋಗಿ ಅಲ್ಲಿ ನೋಡಿದಾಗ ಏನಾಗಿತ್ತಪ್ಪ ಅಂತಂದ್ರೆ, ಆಲ್ರೆಡಿ ಕಮ್ಮಿ ಆಗಿತ್ತು ಅದು.
ನಾನು ಇಲ್ಲಿ ತಕ್ಷಣ ಹೋದಾಗ ತಕ್ಷಣ ಏನಾಗಿತ್ತಪ್ಪ ಅಂತಂದರೆ, ಅಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಏನಾಗಿತ್ತಲ್ಲ, ಅಲ್ಲಿ ಬೆಂಕಿ ಹತ್ತಿತ್ತು. ಅದರ ಜೊತೆಗೆ ಅದರ ಸಂಬಂಧಪಟ್ಟ ಕನ್ವರ್ ಬೆಲ್ಟ್ ಇರುತ್ತಲ್ಲ, ಆ ಕನ್ವರ್ ಬೆಲ್ಟಿಗೆ ಏನಾಗಿತ್ತು, ಫೈರ್ ಆಗಿತ್ತು. ಆ ಕನ್ವರ್ ಬೆಲ್ಟಿಗೆ ಫೈರ್ ಆಗಿತ್ತಲ್ಲ, ಅದಿಷ್ಟು ಸ್ವಲ್ಪ ಅಲ್ಲಿ ಕಾಣ್ತಾ ಇತ್ತು. ಮತ್ತು ಎಲ್ಲದೂ ಕೂಡ ಇದು ಮಾಡಿದ್ವಿ. But due to electrical short circuit ಅಂತ ನಾನು ಅದನ್ನು ಊಹೆ ಮಾಡ್ಕೊಂಡಿದ್ದೀನಿ.
ಎಷ್ಟು ಗಾಡಿ ಹೋಗಿದೆ ಸರ್ ತಮ್ಮ ಇಲಾಖೆ?
ಸರ್, ನಮ್ದು ಇಲ್ಲಿ ಫಸ್ಟು ನಮಗೆ ಕೊಟ್ಟಿದ್ರು ಕಾಲ್ ಅವರು. ನಾನು ರೀಚ್ ಆದೆ. ರೀಚ್ ಆದಮೇಲೆ ಕೂಡ NMDC ಕಾಲ್ ಮಾಡಿ ಅಂತ ನಾನು ಕೂಡ ಹೇಳಿದ್ದೆ. ನಾನು ಕೂಡ ಕಾಲ್ ಮಾಡಿದೆ. ಅದ್ರ ಜೊತೆಗೆ ಅವರು ಕೂಡ ಕಾಲ್ ಮಾಡಿದರು. ಯಾರು ಅವರು ಪ್ಲಾಂಟ್ನವ್ರು ಕೂಡ, ಕಾರ್ಖಾನೆಗಳು ಕೂಡ, ಇವರು ಯಾರು ಯಾರು ಪ್ರಭುಗೌಡ ಅಂತ DGM ಅದರಲ್ಲಿ. ಓಕೆ, ಅವರು ಕೂಡ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರಂತೆ. ಅವರು ಕೂಡ ಗಾಡಿ ಬಂದಿತ್ತು ಕೂಡ. ಅದು ಬಂದು ನಾವು ಅವರು ಅಲ್ಲ ಆಲ್ರೆಡಿ ಆರಿಸಿದ್ದು. ಮತ್ತು ಅದು ಕೂಡ ಬಂದು ಇಬ್ಬರು ಕೂಡಿ ನಾವು ಏನು ಮಾಡಿದ್ವಿ, ಆ ಫೈರ್ನ ಕಂಪ್ಲೀಟಾಗಿ ಎಕ್ಸ್ಟಿಂಗ್ವಿಷ್ ಮಾಡಿದ್ವಿ.
ಇದು ನೆಕ್ಸ್ಟ್ ತನಿಖೆ ಹಂತಕ್ಕೆ ಏನಾದರೂ ತಾವು ತಮ್ಮ ಇಲಾಖೆಯಿಂದ ರಿಪೋರ್ಟ್ ಏನಾದರೂ ಕೊಡುವಂಥದ್ದಾಗುತ್ತೆ?
ಸರ್, ನಾನು ಏನು ಮಾಡ್ತೀನಿ ಸರ್, ಅವರಿಗೆ ರಿಪೋರ್ಟ್ ಅಂತ ಬಂತಪ್ಪ ಅಂದರೆ ನಾನು ನನ್ನ ಪ್ರತ್ಯಕ್ಷವಾಗಿ ನಾನು ಏನು ಕಂಡಿದ್ದೀನಿ ಅಲ್ಲಿ ನೋಡಿ ಅವರಿಗೆ ನಾನು ಬರ್ಕೊಂಬಂದಿದ್ದೀನಿ ಕೂಡ. ಯಾವುದಕ್ಕಾಗಿದೆ, ಯಾವ ಯಾವ ಒಂದು ಇದಕ್ಕೆ ಭಾಗಕ್ಕಾಗಿದೆ ಅಲ್ಲಿ ಕಾರ್ಖಾನೆಯಲ್ಲಿ ಅಂತ. ಅಲ್ಲಿ ನನಗೆ ಕನ್ವರ್ ಬೆಲ್ಟಿಗೆ ಒಂದು ಫೈರ್ ಆಗಿದೆ. ಅದರ ಜೊತೆಗೆ ಆ ಒಂದು ಏನಿದೆಯಲ್ಲ ಪ್ಲಾಂಟ್ ಒಂದು ಇದೆಯಲ್ಲ, ಸ್ಪಾಂಜು ಇದು ಡಿವಿಷನ್ ಪ್ಲಾಂಟ್ ಇದೆಯಲ್ಲ, ಅಲ್ಲಿ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಏನಾಗಿತ್ತಲ್ಲ ಅದಕ್ಕೆ ಹಾನಿಯಾಗಿದೆ. ಅದನ್ನು ಬರ್ಕೊಂಬಂದಿದ್ದೀನಿ.
ಸರ್, ಅದೇನು ಫ್ಯಾಕ್ಟ್ರಿ ರನ್ನಿಂಗ್ ಇತ್ತಂತ ಸರ್ ಏನು?
ಸರ್, ಇಲ್ಲ ಸರ್, ಅದು ಅವರು ಟೆಕ್ನಿಕಲಿ ಸ್ವಲ್ಪ ಆಮೇಲೆ ಏನೋ ತೊಂದರೆ ಇದ್ದಕ್ಕೆ ಅದು ಏನೋ ಎಟ್ ಪ್ರೆಸೆಂಟ್ ವರ್ಕ್ ಇಲ್ಲ ಅದು, ಆ ಒಂದು ಇದು ಕಾರ್ಖಾನೆ.
Okay sir.
ಹಾಂ, thank you sir. Thank.